ಕೃಷ್ಣಗಳಿಗೆ ಹಾಗೆ ರಾಧೆಗಳಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ. ಎಷ್ಟು ಮುದ್ದು ಮುದ್ದಾಗಿ ರೆಡಿ ಆಗಿದ್ದಾರೆ, ಅಳ್ದರ ರೆಡಿ ಮಾಡಿಸ್ಕೊಂಡಿದ್ದಾರೆ. ಸೊ ಅವ್ರಿಗೊಂದು ಜೋರ ಕ್ಲಾಪ್ಸ್ ಹೊಡಿಲೇಬೇಕು. ಎಲ್ಲರಿಗೂ ಡ್ಯಾನ್ಸ್ ಚೆನ್ನಾಗಿ ಆಡ್ತೀರಾ ಪುಟಾಣೀಸ್? Yes, very good. So ನಮ್ಮ ಪೂಜೆ ಕಾರ್ಯಕ್ರಮನ ಶುರು ಮಾಡೋಣ ಒಂದು ಗೀತೆಯೊಂದಿಗೆ. Invocation song by Vaishali ma'am. Vaishali ma'am, Shailaja ma'am and Rachana ma'am, please give them a big round of applause.
ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನೇ ಸುಜನರ ಪೊರೆವನೇ ಗಜವದನ ಬೇಡುವೆ. ಪಾಶಾಂಕುಶಧರ ಪರಮ ಪವಿತ್ರ ಮೂಷಿಕ ವಾಹನ ಮುನಿಜನ ಪ್ರೇಮ ಗಜವದನ ಬೇಡುವೆ. ನೆಲೆಯಾದಿ ಕೇಶವನೇ ವಾಸ ಉಡುಪಿಲಿ ನೆಲೆಯಾದಿ ಕೇಶವನೇ ದಾಸ ನಿನ್ನ ಪಾದದಾಸ ದಾಸ ನಿನ್ನ ಪಾದದಾಸ ನಿನ್ನ ಪಾದದಾಸ ನಿನ್ನ ಪಾದದಾಸ ನಿನ್ನ ಪಾದದಾಸ ದಾಸ ನಿನ್ನ ಪಾದದಾಸ ನಿನ್ನ ಪಾದದಾಸ ದಾಸ ನಿನ್ನ ಪಾದದಾಸ ನಿನ್ನ ಪಾದದಾಸ ಸಲಹಲು ಬಾರಯ್ಯ ಬಾರೋ ಕೃಷ್ಣಯ್ಯ ನಿನ್ನ ಭಕ್ತರ ಮನೆಗೀಗ ಬಾರಯ್ಯ ಬಾರೋ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ ಬಾರೋ ಕೃಷ್ಣಯ್ಯ. Thank you.